ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ತುಂಬಾ ಮನೋರಂಜನೆಯನ್ನು ಕೊಡುತ್ತಿರುವ ಕಾರ್ಯಕ್ರಮ. ಇದರಲ್ಲಿ ಈಗ ಕೇವಲ ಏಳು ಜನ ಮಾತ್ರ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಉಳಿದಿದ್ದಾರೆ. ಹಾಗಾದ್ರೆ ಅತಿ ಹೆಚ್ಚಿನ ಜನ ಇಷ್ಟಪಡುತ್ತಿರುವ ಆ ಸ್ಪರ್ಧಿ ಯಾರು ಎಂದು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರ, ನೇರ ವಿಷಯಕ್ಕೆ ಬರೋಣ. ಬಿಗ್ ಬಾಸ್ ಮನೆಯಲ್ಲಿ ಈಗ ಉಳಿದವರೇ ಶಶಿ, ಕವಿತಾ, ರಾಕೇಶ್, ರ್ಯಾಪಿಡ್ ರಶ್ಮಿ, ಧನ್ರಾಜ್, ನವೀನ್ ಸಜ್ಜು ಮತ್ತು ಆಂಡಿ ಉಳಿದಿದ್ದಾರೆ. ಇವರಲ್ಲಿ ಯಾವ ಸ್ಪರ್ಧಿಗೆ ಅತಿ ಹೆಚ್ಚು ಜನ ಇಷ್ಟಪಡುತ್ತಿದ್ದಾರೆ ಗೊತ್ತಾ ಸ್ನೇಹಿತರೆ? ನಾವು ಇಷ್ಟು ದಿನ ಮಾಡಿದ ಬಿಗ್ ಬಾಸ್ ನ ವಿಡಿಯೋಗಳಲ್ಲಿನ ಕಮೆಂಟ್ ಮೂಲಕ ಈ ವಿಡಿಯೋ ಮಾಡಿದ್ದೇನೆ. ಹಾಗೂ ಅದರ ಮೂಲಕ ಯಾರು ಅತಿ ಹೆಚ್ಚು ಜನಪ್ರಿಯ ಸ್ಪರ್ಧಿ ಎಂದು ಹೇಳುವುದಾದರೆ ಬಿಗ್ ಬಾಸ್ ಮನೆಯಲ್ಲಿ ಇರುವ ಸ್ಪರ್ಧಿಗಳಲ್ಲಿಯೇ ಅತಿ ಹೆಚ್ಚು ಜನ ಆಶೀರ್ವಾದ ಹೊಂದಿದ ಸ್ಪರ್ಧಿ ಎಂದರೆ ಶಶಿಯವರು. ಹೌದು, ಅತಿ ಹೆಚ್ಚು ಕಮೆಂಟ್ಗಳು ಶಶಿಯವರ ಪರವಾಗಿಯೇ ಬಂದಿವೆ. ಇವರೇ ವಿಜೇತರಾಗಬೇಕು ಎಂದು ಕೂಡ ತುಂಬಾ ಕಮೆಂಟ್ಗಳು ಬಂದಿವೆ. ನಂತರದ ಸ್ಥಾನದಲ್ಲಿ ಅಂದರೆ ಎರಡನೇ ಸ್ಥಾನದಲ್ಲಿ ನವೀನ್ ಸಜ್ಜು ಅವರ ಪರವಾಗಿ ಇವರು ಗೆಲ್ಲಬೇಕು ಎಂದು ಕಮೆಂಟ್ಗಳು ಬಹಳ ಬಂದಿವೆ. ಮತ್ತು ಮೂರನೆಯದಾಗಿ ಕವಿತಾ ಮತ್ತು ಧನ್ರಾಜ್ ಅವರ ಪರವಾಗಿ, ಅಂದ್ರೆ ಇವರುಗಳು ಬಿಗ್ ಬಾಸ್ ನ ವಿನ್ ಆಗ್ಬೇಕು ಅಂತ ಮೂರನೇ ಸ್ಥಾನದಲ್ಲಿ ಕವಿತಾ ಮತ್ತು ಧನ್ರಾಜ್ ಅವರ ಪರವಾಗಿ ಕಮೆಂಟ್ಗಳು ಬಂದಿವೆ. ಅದಾದ ಮೇಲೆ ಆಂಡಿ, ರಾಕೇಶ್ ಮತ್ತು ರ್ಯಾಪಿಡ್ ರಶ್ಮಿ ಅವರ ಹೆಸರುಗಳು ಕೇಳಿ ಬಂದಿವೆ. ಸ್ನೇಹಿತರೆ, ಇದು ಹಿಂದಿನ ವಿಡಿಯೋಗಳಲ್ಲಿನ ಕಮೆಂಟ್ ಆಧಾರಿತವಾಗಿದೆ. ಹಾಗಾಗಿ ನೀವು ಇಷ್ಟಪಡುವ ಸ್ಪರ್ಧಿ ಯಾರು ಮತ್ತು ನೀವು ಇಷ್ಟಪಡುವ ಸ್ಪರ್ಧಿಯ ಹೆಸರನ್ನ ಲವ್ you ಅಂತ ಸ್ಟಾರ್ಟ್ ಮಾಡಿ ಅವರ ಹೆಸರನ್ನ ಬರೆಯಿರಿ. ನೋಡೋಣ ಯಾರಿಗೆ ಅತಿ ಹೆಚ್ಚಿನ ಅಭಿಮಾನಿಗಳಿದ್ದಾರೆ ಎಂದು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನ್ಕೋತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂಥ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ನೀವು ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.